ಸಾಮಾನ್ಯ ವ್ಯಕ್ತಿಗೆ ಸಂವಿಧಾನದ ಅರ್ಥ ಗೊತ್ತಾದರೆ ಸಂವಿಧಾನದ ಆಶಯ ಯಶಸ್ವಿಯಾಗುತ್ತದೆ. ಭಾರತೀಯರೆಲ್ಲರಿಗೂ ಏನು ಕೊಡಬೇಕಿತ್ತೋ ಅದನ್ನು ಸಂವಿಧಾನದ ಮೂಲಕ ನೀಡಲು ಬಾಬಾಸಾಹೇಬ್ ಅಂಬೇಡ್ಕರ್ ಸಾಕಷ್ಟು ಶ್ರಮಿಸಿದ್ದಾರೆ ಎಂದು ಗೆಂಡೇಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಉಪನ್ಯಾಸಕ ಪೂರ್ಣಚಂದ್ರ ಹೇಳಿದರು.
ಬೇಲೂರು ತಾಲೂಕಿನ ಅರೇಹಳ್ಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಸಂವಿಧಾನ ಜಾಥಾ ಕಾರ್ಯಕ್ರಮದ ಅಂಗವಾಗಿ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೆಲವು ದೇಶಗಳಲ್ಲಿ 10 ವರ್ಷಗಳಿಗೊಮ್ಮೆ ಸಂವಿಧಾನ ಬದಲಾವಣೆಯಾಗುತ್ತದೆ. ಆದರೆ ನಮ್ಮ ದೇಶದಲ್ಲಿ ಸಂವಿಧಾನ ಜಾರಿಗೆ ಬಂದು 75 ವರ್ಷ ಕಳೆದರೂ ಭಾರತ ಸಂವಿಧಾನ ಇನ್ನೂ ಪ್ರಸ್ತುತವಾಗಿದೆ. ಚಾತುರ್ವರ್ಣದ ಪರಿಣಾಮದಿಂದಾಗಿ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಕ್ಷೇತ್ರದಲ್ಲುಂಟಾದ ಸಮಸ್ಯೆಗಳಿಂದ ಶೋಷಿತ ವರ್ಗದವರ ಸುಧಾರಣೆ ಮಾಡಲು ಅಂಬೇಡ್ಕರ್ ಸಂವಿಧಾನ 3ನೇ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿಳಿಸಿದ್ದಾರೆ. ವ್ಯಕ್ತಿಯ ಗೌರವಕ್ಕೆ ತೊಂದರೆಯುಂಟಾದರೆ ಸಂವಿಧಾನ ಕಾನೂನಿನ ಮೂಲಕ ನಮ್ಮನ್ನ ರಕ್ಷಿಸುತ್ತದೆ. ನಾವು ಎಷ್ಟು ದಿನ ಬದುಕಿರುತ್ತೇವೋ ಗೊತ್ತಿಲ್ಲ. ಇರುವಂತಹ ಅತ್ಯಲ್ಪ ಅವಧಿಯಲ್ಲಿ ಮತೀಯ ಕಲಹಗಳಿಗೆ ಪ್ರೋತ್ಸಾಹ ಕೊಟ್ಟು ಸಮಾಜದಲ್ಲಿರುವ ಶಾಂತಿಯನ್ನ ಕದಡಿ ಮಲಿನ ಮಾಡುತ್ತಿದ್ದೇವೆ. ಆದ್ದರಿಂದ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದ ಆದರ್ಶಗಳನ್ನು ಪಾಲಿಸಿ ಸ್ವಸ್ಥ ಸಮಾಜ ನಿರ್ಮಾಣ ಮಾಡಲು ನಾವೆಲ್ಲ ಪಣ ತೊಡಬೇಕು ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಂಗಪ್ಪ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ರಮೇಶ್, ಉಪನ್ಯಾಸಕರಾದ ಮಂಜುನಾಥ್ ಎಚ್ಎಸ್ ಹಾಗೂ ರಮೇಶ್, ಪಿಡಿಒ ಚಂದ್ರಯ್ಯ, ಸಂಪನ್ಮೂಲ ವ್ಯಕ್ತಿ ಶಿವಮರಿಯಪ್ಪ, ದಸಂಸ ಜಿಲ್ಲಾ ಸಂಚಾಲಕ ಅರೇಹಳ್ಳಿ ನಿಂಗರಾಜು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಅಣ್ಣಪ್ಪ ಹಾಗೂ ಸೋಮಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮಣ್, ಸಂಗಪ್ಪ, ಶಶಿಕುಮಾರ್, ಜಮಾಅತಿಯ ಮಜಿಯಾ ಉರ್ ರೆಹಮಾನ್, ಕಂದಾಯ ಇಲಾಖೆಯ ನಾರಾಯಣ್, ಮುಖ್ಯ ಶಿಕ್ಷಕ ಶಿವಕುಮಾರ್ ಹಾಜರಿದ್ದರು.
ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಈ ಒಂದು ದೇಶ ಏನು ಮಾಡಿತ್ತೋ ದಲಿತರಿಗೆ, ದಮನಿತರಿಗೆ, ಶೋಷಿತರಿಗೆ, ಬಹುಸಂಖ್ಯಾತ ಮಹಿಳೆಯರಿಗೆ ಏನನ್ನ ನಿರಾಕರಿಸಿತ್ತೋ ಅದನ್ನ ಕೊಡೋ ಪ್ರಯತ್ನವನ್ನ ಮಾಡಿದ್ರು. ಎಲ್ಲಿ ಮಾಡಿದ್ರು? ಮೂಲಭೂತ ಹಕ್ಕುಗಳಲ್ಲಿ ಮಾಡಿದ್ರು. ಮೂಲಭೂತ ಹಕ್ಕುಗಳು ಅಂದ್ರೆ ಸಾಮಾನ್ಯ ಅಲ್ಲ. ಈ ನಡೀತಾ ಇರ್ತಕ್ಕಂಥ ಸಭೆಯಲ್ಲಿ ಒಬ್ಬರಿಗೆ ತೊಂದರೆ ಆದ್ರೆ ನೀವು ನೇರವಾಗಿ ದೆಹಲಿಯ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಇಲ್ಲಿ ಒಬ್ಬ ವ್ಯಕ್ತಿ ಸಮಾನತೆಯನ್ನ ನಿರಾಕರಣೆ ಮಾಡಿದ್ರೆ, ಸ್ವಾತಂತ್ರ್ಯವನ್ನ ನಿರಾಕರಣೆ ಮಾಡಿದ್ರೆ ಅರಳ್ಳಿಯ ಒಬ್ಬ ವ್ಯಕ್ತಿ ನೇರವಾಗಿ ದೆಹಲಿಯ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ನಿಮ್ಮ ಅಕ್ಕಪಕ್ಕದ 100 ಎಕರೆ ತೋಟದ ವ್ಯಾಜ್ಯ ಬಂದ್ರು ಹೋಗಕ್ಕಾಗಲ್ಲ. ಕೆಳ ಹಂತದ ನ್ಯಾಯಾಲಯಗಳಿಗೆ ಹೋಗ್ಬೇಕು. ಅಲ್ಲಾದ್ಮೇಲೆ ನೀವು.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು.